ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ನಂತರದಲ್ಲಿ ರಾಜ್ಯಾದ್ಯಂತ ಹೋಟೆಲ್ಗಳಲ್ಲಿ ಒಂದಂತದ ಆತಂಕ ಸೃಷ್ಟಿಯಾಗಿತ್ತು. ಇದೀಗ ಇದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಮತ್ತೊಂದು ಬಾಂಬ್ ಬೆದರಿಕೆ. ಕದಂಬ ಗಾರ್ಡೇನಿಯಾ ಹೋಟೆಲ್ಗೆ ಬಾಂಬ್ ಬೆದರಿಕೆಯನ್ನ ಒಡ್ಡಲಾಗಿದೆ. ಜಾಲಹಳ್ಳಿಯಲ್ಲಿರುವ ಕದಂಬ ಹೋಟೆಲ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೆದರಿಕೆ ಪತ್ರ ಬಂದಿದೆ ಹೋಟೆಲ್ಗೆ. ಶ್ವಾನ ಬಾಂಬ್ ನಿಷ್ಕ್ರಿಯ ದಳ ತಕ್ಷಣಕ್ಕೆ ದೌಡಾಯಿಸಿದೆ. ಸ್ಥಳ ಪರಿಶೀಲನೆಯಲ್ಲಿ ನಿರತರಾಗಿದ್ದಾರೆ ತಂಡದವರು. ಗ್ರಾಹಕರು, ಸಿಬ್ಬಂದಿ ಎಲ್ಲರನ್ನ ಹೊರಗೆ ಕಳಿಸಿದ್ದಾರೆ ಪೊಲೀಸರು. ಸದ್ಯ ಬಾಂಬ್ ಸ್ಕ್ವಾಡ್ ಹಾಗೂ ಶ್ವಾನ ದಳಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ ಪೊಲೀಸರು. ಮೈಸೂರು ಮೂಲದ ವ್ಯಕ್ತಿಯಿಂದ ಪತ್ರ ಬರೆದಿರುವ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ಮೈಸೂರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ ಇಲ್ಲಿನ ಲೋಕಲ್ ಪೊಲೀಸ್. ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬ ಪತ್ರ ಬರೆದಿರಬಹುದು ಅನ್ನೋ ಆತಂಕ ಇದೆ. ಡೀಟೇಲ್ಸ್ನೊಂದಿಗೆ ನನ್ನ ಕಲೀಗ್ ನಾಗರಾಜ್ ನೇರ ಸಂಪರ್ಕದಲ್ಲಿ. ನಾಗರಾಜ್, ಕದಂಬ ಗಾರ್ಡೇನಿಯಾ ಹೋಟೆಲ್ಗೆ ಬಾಂಬ್ ಬೆದರಿಕೆ ಪತ್ರ ಬಂದಿದೆ ಅನ್ನೋ ಮಾಹಿತಿ. ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಪರಿಶೀಲನೆಗಳು ಯಾವ ರೀತಿ ನಡೀತಾ ಇದೆ, ಪತ್ರದ ಮೂಲದ ಬಗ್ಗೆ ಏನ್ ಮಾಹಿತಿ ಇದೆ?
ಸ್ಮಿತಾ, ಏನು ರಾಮೇಶ್ವರ ಕೆಫೆ ಸ್ಫೋಟದ ನಂತರ ಬೆಂಗಳೂರಿನ ಮತ್ತೊಂದು ಹೋಟೆಲ್ಗೆ ಇದೇ ರೀತಿಯಾಗಿ ಬಾಂಬ್ ಸ್ಫೋಟ ಆಗುತ್ತೆ ಅನ್ನೊಂದು ಬೆದರಿಕೆ ಪತ್ರ ಬಂದಿರತಕ್ಕಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಏನು ಜಾಲಹಳ್ಳಿ ಬಳಿ ಇರ್ತಕ್ಕಂಥ ಕದಂಬ ಗಾರ್ಡೇನಿಯಾ ಹೋಟೆಲ್ಗೆ ಇವತ್ತು ಹನ್ನೆರಡು ಗಂಟೆಗೆ ಅದು ನೇರವಾಗಿ ಹೋಟೆಲ್ಗೆ ಒಂದು ಪ ಬೆದರಿಕೆ ಪತ್ರ ಬರಲ್ಲ, ಬದಲಾಗಿ ಪೊಲೀಸ್ ಠಾಣೆಗೆ ಬರುತ್ತೆ. ಇಲ್ಲಿ ಒಂದು ಕದ ಪೊಲೀಸ್ ಠಾಣೆಯಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಕದಂಬ ಗಾರ್ಡೇನಿಯಾ ಹೋಟೆಲ್ಗೆ ಒಂದು ಬೆದರಿಕೆ ಕರೆ, ಈ ರೀತಿ ಬಾಂಬ್ ಇಡ್ತೀವಿ ಅಂತೇಳಿ ಬೆದರಿಕೆ ಕರೆ ಬೆದರಿಕೆ ಪತ್ರ ಬರುವಂಥದ್ದು. ಜೊತೆಗೆ ಕೂಡಲೇ ಪೊಲೀಸರು ಹೋಟೆಲ್ ಬಳಿ ಬಂದು ನೋಡಿದಾಗ ಹೋಟೆಲ್ನಲ್ಲಿ ಒಂದು ಸಣ್ಣ ಸೀಮಂತ ಕಾರ್ಯಕ್ರಮ ನಡೀತಾ ಇರ್ತದೆ. ಜೊತೆಗೆ ಸಾಕಷ್ಟು ಗ್ರಾಹಕರು ಹೋಟೆಲ್ನಲ್ಲಿ ಇರುವಂಥದ್ದು. ಈ ವೇಳೆಯಲ್ಲಿ ಎಲ್ಲರನ್ನೂ ಸಹ ಮಾಲೀಕರಾದಂಥ ರಾಘವೇಂದ್ರ ಅವರಿಗೆ ಮಾಹಿತಿಯನ್ನು ತಿಳಿಸುವಂತ ಒಂದು ಪೊಲೀಸರು ಕೂಡಲೇ ಅಲ್ಲಿದ್ದಂಥ ಸಿಬ್ಬಂದಿಯನ್ನ ಮತ್ತೆ ಅಲ್ಲಿದ್ದಂಥ ಏನು ಸೀಮಂತ ಕಾರ್ಯಕ್ರಮ ಮಾಡ್ತಾ ಇದ್ದಂಥವ್ರನ್ನೆಲ್ಲ ಹೊರಗಡೆ ಕರೆದಿರ್ತಕ್ಕಂಥದ್ದು. ಇಲ್ಲಿಗೆ ಹೊರಗಡೆ ಕಳಿಸಿ ಈಗಾಗಲೇ ಬಾಂಬ್ ಸ್ಕ್ವಾಡ್ ಹಾಗೇನೆ ಶ್ವಾನದಳಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಅವರು ಬಂದು ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥ ಮಾಡುವಂಥ ಕೆಲಸ ಆಗುವಂಥದ್ದು. ಆದ್ರೆ ಇಲ್ಲಿ ಏನಾಯ್ತು ಅನ್ನೋದು ಹೇಳಿ ಇಲ್ಲಿ ಏನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಂಥ ಒಂದಷ್ಟು ಮಹಿಳೆಯರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಅಮ್ಮ, ಎಷ್ಟೊತ್ತಿಗೆ ನಿಮ್ಮನ್ನ ಎಲ್ಲ ಇಲ್ಲಿಂದ ಹೊರಗಡೆ ಕಳಿಸಿದ್ರು, ಏನ್ ಕಾರ್ಯಕ್ರಮ ನಡೀತಾ ಇತ್ತು ಅಂತಂದೇಳಿ?
ಶ್ರೀಮಂತ ಫಂಕ್ಷನ್ ನಡೀತಿತ್ತು ಸರ್. ಈಗ ಒನ್ ಅವರ್ ಬಿಫೋರ್ ನಮಗೆ ಗೊತ್ತಾಯಿತು ಈ ಥರ ಬಾಂಬ್ ಇಟ್ಟಿದ್ದಾರೆ ಅಂತ. ಅದು ನಮಗೆ ಆಚೆ ನಮ್ಮ ರಿಲೇಷನ್ಸ್ ಕೆಲವ್ರು ಬಂದವ್ರನ್ನ ಬಿಟ್ಟಿಲ್ಲ ಒಳಗಡೆ. ಅವರು ನಮ್ಗೆ ಕಾಲ್ ಮಾಡಿದ್ರು, ಈ ಥರ ಚೆಕ್ ಮಾಡ್ತಾ ಇದ್ದಾರೆ, ಬಿಡ್ತಾ ಇಲ್ಲ ಅಂತ. ಆವಾಗ ಗೊತ್ತಾಗಿದ್ದು, ಅಷ್ಟು ತನಕ ನಮಗೇನು ಗೊತ್ತಿರಲಿಲ್ಲ.
ಪ್ರೋಗ್ರಾಮ್ ಎಲ್ಲ ಮುಗ್ದಿತ್ತಾ ಹೆಂಗೆ ಅಂತ?
ಹಾಫ್ ಪ್ರೋಗ್ರಾಮ್ ಆಗಿತ್ತು ಸರ್, ಆಗಿತ್ತು. ಇನ್ ಲಾಸ್ಟ್ ಫಾರ್ಮ್ಯಾಲಿಟೀಸ್ ಕಂಪ್ಲೀಟ್ ಮಾಡಬೇಕಿತ್ತು. ಸರಿ, ಊಟ ಫಸ್ಟ್ ಪಂಕ್ತಿ ಊಟ ಹಾಕಿ ಕಳಿಸಿದ್ದಾರೆ, ಚೆಕ್ ಮಾಡಬೇಕು ಒಳಗಡೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಹೌದು ಸರ್.
ಕೇಳಿದ್ರಲ್ಲ ಸ್ಮಿತಾ, ಈ ರೀತಿಯಾಗಿ ಇಲ್ಲಿಯ ಸಿಬ್ಬಂದಿ ಮತ್ತೆ ಗ್ರಾಹಕರನ್ನ ಹೊರಗಡೆ ಕಳಿಸಿರ್ತಕ್ಕಂಥದ್ದು. ಇನ್ನು ಕೆಲ ದಿನಗಳ ಹಿಂದೆ ಒಬ್ಬ ಮಾನಸಿಕ ಮೈಸೂರಿನ ಮೂಲದ ಮಾನಸಿಕ ಅಸ್ವಸ್ಥ ಇದೇ ರೀತಿ ಪತ್ರ ಬರಿತಾ ಇದ್ದ. ಈ ಹಿನ್ನೆಲೆಯಲ್ಲಿ ಅದೇ ವ್ಯಕ್ತಿ ಬರೆದಿರ್ಬೋದು ಅನ್ನೋ ಶಂಕೆಯಿಂದ ಇಲ್ಲಿಯ ಪೊಲೀಸರು ಮೈಸೂರು ಪೊಲೀಸರಿಗೆ ಈಗಾಗಲೇ ಮಾಹಿತಿಯನ್ನು ನೀಡಿ ಅಲ್ಲಿ ಒಂದು ತಂಡ ಕಾರ್ಯಾಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆದ್ರೆ ನಿರ್ದಿಷ್ಟವಾಗಿ ಯಾರು ಈ ಒಂದು ಬೆದರಿಕೆಯ ಪತ್ರವನ್ನು ಕಳಿಸಿದ್ದಾರೆ ಪೊಲೀಸ್ ಠಾಣೆಗೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಹೋಟೆಲ್ನಲ್ಲಿ ನಿಜಕ್ಕೂ ಸ್ಫೋಟಕಗಳನ್ನ ಇಟ್ಟಿದ್ದಾರಾ ಅನ್ನೋದು ಬಾಂಬ್ ಸ್ಕ್ವಾಡ್ ಮತ್ತೆ ಶ್ವಾನದಳ ಬಂದ ನಂತರವಷ್ಟೇ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ.